ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸಿನಿಮಾ ರಂಗದಲ್ಲಿ ಪ್ರತಿದಿನವೂ ಹೊಸ ಹೊಸ ಸುದ್ದಿಗಳು ಹರಡ್ತಾನೆ ಇರುತ್ತೆ. ಹೀರೋ ಹೀರೋಯಿನ್ಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಗಾಸಿಪ್ಗಳು, ರೂಮರ್ಸ್ಗಳು, ಹಾಗೆ ಸಿನಿಮಾಗೆ ಸಂಬಂಧಪಟ್ಟಂತೆ ಒಂದಷ್ಟು ಗಿಮಿಕ್ಸ್ಗಳು ಕೂಡ ನಡೆಯುತ್ತೆ. ಈ ರೀತಿಯಾದಂತಹ ಗಿಮಿಕ್ಸ್ಗಳಿಂದ ಸಿನಿಮಾವನ್ನ ಪಾಪ್ಯುಲರ್ ಮಾಡಬೇಕು, ಜನರನ್ನ ಆ ಒಂದು ಗಿಮಿಕ್ ಮೂಲಕ ಥಿಯೇಟರ್ ಅಂತ ಸೆಳಿಬೇಕು ಅನ್ನುವಂತ ಕೆಲಸಗಳು ಕೂಡ ಆಗ್ತಾ ಇರತ್ತೆ. ಈ ರೀತಿಯಾಗಿ ಈ ದಿನ ನಾವೇ ಹೇಳೋಕೆ ಹೊರಟಿರುವಂತಹ ವಿಷಯ ಏನು ಅಂತಂದ್ರೆ, ಇದೀಗ ಮಾಧ್ಯಮಗಳಲ್ಲಿ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ನಟ, ತಮಿಳು ನಟ, ತಮಿಳಿನಲ್ಲಿ ಸೂಪರ್ ಸ್ಟಾರ್ ಅನ್ನಿಸ್ಕೊಂಡಿರುವಂತಹ ನಟ ಇವರು ಹಾಗೂ ಖ್ಯಾತ ನಟರು ವಿಶಾಲ್ ರವರ ಬಗ್ಗೆ ಒಂದಷ್ಟು ರೂಮರ್ಸ್ ಹಾಗೂ ಗಾಸಿಪ್ ಸ್ಯಾಂಡಲ್ವುಡ್ ಹಾಗೂ ಕಾಲಿವುಡ್ ಗಳಲ್ಲೂ ಕೂಡ ಹರಿದಾಡ್ತಿದೆ. ಅದು ಯಾವುದಕ್ಕೆ ಸಂಬಂಧಪಟ್ಟದ್ದು ಅನ್ನೋದನ್ನ ನೋಡೋದಕ್ಕೆ ಮುಂಚೆ ನಮ್ಮ Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ನಟ ವಿಶಾಲ್ ರವರು ಎಲ್ಲರಿಗೂ ಕೂಡ ಗೊತ್ತು. ನಮ್ಮ ಅಪ್ಪುರವರು ಸತ್ತಂತ ಸಂದರ್ಭದಲ್ಲಿ, ಅಪ್ಪುರವರು ಹಾರ್ಟ್ ಅಟ್ಯಾಕ್ ಆಗಿ ಮರಣ ಹೊಂದಿದಂತ ಸಂದರ್ಭದಲ್ಲಿ ಅವರು ಕರ್ನಾಟಕಕ್ಕೆ ಬರ್ತಾರೆ. ಬಂದು ಅವರನ್ನ ನೋಡಿ ಹಾಗೂ ಅವರ ಪಾರ್ಥಿವ ಶರೀರಕ್ಕೆ ಅವರು ನಮಸ್ಕಾರವನ್ನ ಮಾಡಿ ತದನಂತರ ಅವರ ಕುಟುಂಬಸ್ಥರಿಗೆ ಧೈರ್ಯವನ್ನು ಕೂಡ ತುಂಬುತ್ತಾರೆ. ಅದಾದ ನಂತರ ಅವರು ಒಂದು ವೇದಿಕೆ ಮೇಲೆ ಹಂಚ್ಕೊಂಡಿರ್ತಾರೆ, ಪುನೀತ್ ರವರು ಇಷ್ಟೊಂದು ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಇರೋದು ತುಂಬಾ ತುಂಬಾ ಸಂತೋಷ ಕೊಡ್ತಿದೆ. ನನಗೆ ಅವರ ಕೆಲಸವನ್ನ ಮುಂದುವರಿಸುವಂತಹ ಅವಕಾಶ ಕೊಡಿ ಅಂತ ಹೇಳಿ ಕೈ ಮುಗಿದು ಅವರ ಕುಟುಂಬಸ್ಥರ ಮುಂದೆ ಹಾಗೂ ಕರ್ನಾಟಕದ ಜನತೆಯ ಮುಂದೆ ಕೇಳ್ಕೊಳ್ತಾರೆ. ಶಕ್ತಿಧಾಮದ ಅಷ್ಟು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನಾಗಲಿ ಅಥವಾ ಅವರಿಗೆ ಒಳ್ಳೆಯ ಒಂದು ಸ್ಥಾನವನ್ನ ನಾನು ಕೊಡಿಸುವುದಾಗಿ ಅವರು ಭರವಸೆಯನ್ನ ಕೊಡ್ತಾರೆ. ಆ ಆ ಒಂದು ಒಳ್ಳೆಯ ಮಾತನಾಡುವಂತಹ ಒಬ್ಬ ಒಳ್ಳೆಯ ಮಾನವತಾವಾದಿ ಅಂತ ನಾವು ವಿಶಾಲ್ ರವ್ರನ್ನ ಕರಿಬಹುದು. ಅದೇ ರೀತಿ ಒಂದಷ್ಟು ಜನ ಪುನೀತ್ ರವರ ಹೆಸರಲ್ಲಿ ಆಂಬ್ಯುಲೆನ್ಸ್ ಕೊಡುವಂತದ್ದು ಇವೆಲ್ಲ ಕೂಡ ಆಗುತ್ತೆ. ಅದು ಅವರ ಒಳ್ಳೆಯ ಮನೋಭಾವನೆಯನ್ನ ಹಾಗೆ ಅವರ ಒಳ್ಳೆಯ ಮನಸ್ಥಿತಿಯನ್ನ ತೋರಿಸುತ್ತೆ. ಇಷ್ಟಾಗಿಯೂ ಕೂಡ ಈ ದಿನ ಬಂದಿರುವಂತಹ ರೂಮರ್ ಏನು ಅಂತ ಹೇಳಿದ್ರೆ, ನಟ ವಿಶಾಲ್ ರವರು ಒಂದು ಸಿನಿಮಾದ ಪ್ರಮೋಷನ್ಗೆ ಅಂತ ಹೇಳಿ ಆ ತಮಿಳುನಾಡಿನ ಒಂದು ವೇದಿಕೆಯ ಮೇಲೆ ಬಂದಿರ್ತಾರೆ. ಅದು ಕೂಡ ಅವರದ್ದೇ ಸಿನಿಮಾ. ವಿಶಾಲ್ ರವರು ಎರಡ್ ಸಾವಿರದ ನಾಲ್ಕರಿಂದ ಇಲ್ಲಿಯವರೆಗೂ ಕೂಡ ಸಕ್ರಿಯರಾಗಿ ಸಿನಿಮಾಗಳಲ್ಲಿ ಭಾಗವಹಿಸ್ತಿದ್ದಾರೆ. ಕರ್ನಾಟಕದಲ್ಲಿ ನಮ್ಮಲ್ಲಿ ಅವರು ಕ್ರಿಕೆಟ್ ಕೂಡ ನಮ್ಮ ಏನು ಕರ್ನಾಟಕ ಬುಲ್ಡೋಸರ್ಸ್ ಹಾಗೂ ತಮಿಳುನಾಡು ಇಬ್ರು ಕೂಡ ಕ್ರಿಕೆಟ್ ಕೂಡ ಆಡಿರ್ತಾರೆ. ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್ ಅನ್ನುವಂತಹ ಒಂದು ಆ ಆ ಟೂರ್ನಿಯಲ್ಲೂ ಕೂಡ ಅವರ ಆಟವನ್ನ ಆಡಿರ್ತಾರೆ. ಕರ್ನಾಟಕದ ಜನತೆಗೂ ಕೂಡ ಅವ್ರ ಬಗ್ಗೆ ಗೊತ್ತಿರತ್ತೆ. ಹಾಗೆ ವಿಶಾಲ್ ರವರು ಈ ಒಂದು ಪ್ರಮೋಷನ್ ಕಾರ್ಯಕ್ಕೆ ಬಂದಾಗ ಅದು ಕೂಡ ಅವರದ್ದೇ ಆದಂತಹ ಒಂದು ಸಿನಿಮಾ ಆ ಮದಗಜ ರಾಜ ಅಂತ ಹೇಳಿ ಆ ಒಂದು ಸಿನಿಮಾ ಎರಡ್ ಸಾವಿರದ ಹನ್ನೊಂದರಲ್ಲಿ ಚಿತ್ರೀಕರಣಗೊಂಡಿತ್ತು. ಕಾರಣಾಂತರಗಳಿಂದ ಸಿನಿಮಾವನ್ನ ರಿಲೀಸ್ ಮಾಡೋದಕ್ಕೆ ಆಗಲಿಲ್ಲ ಚಿತ್ರತಂಡನ ತಂಡದಿಂದ. ಅದು ಫಿನಾನ್ಷಿಯಲ್ ಪ್ರಾಬ್ಲಮ್ ಏನೋ, ಆದ್ರೆ ಆಗದೆ ಇರುವಂತ ಕಾರಣ ಇದೀಗ ಎರಡ್ ಸಾವಿರದ ಇಪ್ಪತ್ತೈದರ ಸಂಕ್ರಾಂತಿ ಹಬ್ಬದಂದು, ನಮ್ಮ ಕರ್ನಾಟಕದಲ್ಲಿ ಸಂಕ್ರಾಂತಿ ಹಾಗೆ ತಮಿಳುನಾಡಲ್ಲಿ ಪೊಂಗಲ್ ಹಬ್ಬದಂದು ಈ ಒಂದು ಸಿನಿಮಾವನ್ನ ರಿಲೀಸ್ ಮಾಡ್ಬೇಕು ಅಂತ ಹೇಳಿ ಚಿತ್ರತಂಡ ಈ ಒಂದು ಪ್ರಮೋಷನ್ ಕಾರ್ಯವನ್ನ ಇಟ್ಕೊಂಡಿತ್ತು. ಪ್ರಮೋಷನಲ್ ಸಂದರ್ಭದಲ್ಲಿ ನಟ ವಿಶಾಲ್ ರವರು ವೇದಿಕೆಯ ಮೇಲೆ ಮಾತನಾಡುವಂತ ಸಂದರ್ಭದಲ್ಲಿ ಅವರಿಗೆ ಒಂದು ರೀತಿಯಾದಂತಹ ತೊಂದರೆ ಉಂಟಾಯ್ತು. ಅವರ ಮಾತಿನಲ್ಲಿ ನಡುಕ ಇತ್ತು, ಕೈಗಳು ಕೂಡ ನಡುಗುತ್ತಿದ್ವು, ಕಾಲು ಕೂಡ ಶೇಕ್ ಆಗ್ತಾ ಇತ್ತು, ಅವರು ಸ್ವೆಟ್ ಆಗ್ತಾ ಇದ್ರು. ಕಂಪ್ಲೀಟ್ಲಿ ಇವರು ಯಾವುದೋ ಒಂದು ಪ್ರಾಬ್ಲಮ್ಗೆ ಗುರಿಯಾಗಿದ್ದಾರೆ, ಇವ್ರಿಗೇನೋ ಆಗ್ತಾ ಇದೆ ಅನ್ನೋದು ಅಲ್ಲಿದ್ದಂತಹ ಅಷ್ಟೋ ಜನರಿಗೂ ಕೂಡ ಈಸಿಯಾಗಿ ಕಾಣ್ತಿತ್ತು. ನೀವು ಈ ಒಂದು ಇದನ್ನ ವಿಡಿಯೋ ಒಂದು ಈ ಸಂದರ್ಭದಲ್ಲಿ ಆಗ್ತಿದ್ದಂತ ಪ್ರಾಬ್ಲಮ್ ಅನ್ನ ನೀವು ಒಂದು ವಿಡಿಯೋ ವಿಡಿಯೋದಲ್ಲೂ ಕೂಡ ನೋಡ್ಬೋದು. ವಿಡಿಯೋವನ್ನ ಪ್ಲೇ ಮಾಡ್ತಾ ಇದೀವಿ ನೋಡಿ. ಈ ವಿಡಿಯೋದಲ್ಲಿ ನಟ ವಿಶಾಲ್ ರವರು ಮಾತನಾಡುವಂತ ಸಂದರ್ಭದಲ್ಲಿ ಯಾವ ರೀತಿ ತೋದಲಿದ್ರು, ಅವರ ಕೈ ಯಾವ ರೀತಿ ಆ ಏನು ನಡುಕ್ತಾ ಇತ್ತು, ಕಾಲು ಯಾವ ರೀತಿ ಇತ್ತು, ಅವರ ಆವೇಗ ಯಾವ ರೀತಿ ಆಗಿತ್ತು ಅನ್ನೋದನ್ನ ನಾವು ಅಬ್ಸರ್ವ್ ಮಾಡ್ಬೋದು. ಯಾಕೆ ನಟ ನಟ್ ಈ ನಟ ವಿಶಾಲ್ಗೆ ಆಗಿರೋದಾದ್ರೂ ಏನು, ಹೆಲ್ತ್ ಪ್ರಾಬ್ಲಮ್ ಏನಾದ್ರೂ ಇದ್ಯಾ ಅನ್ನೋದು ಈಗ ಜನರಿಗೆ ಬಂದದ್ದು. ಯಾಕಂದ್ರೆ ಒಂದಷ್ಟು ಮಾಧ್ಯಮದವರು ಇದನ್ನ ನೆಗೆಟಿವ್ ಆಗಿ ತೋರಿಸಿದ್ರು. ಸಿನಿಮಾದ ಗಿಮಿಕ್ಕೋಸ್ಕರ, ಸಿನಿಮಾ ಸಕ್ಸಸ್ ಆಗ್ಲಿ, ಸಿನಿಮಾ ಥಿಯೇಟರ್ನತ್ತ ಜನಗಳು ಬರ್ಲಿ ಅಂತ ಹೇಳಿ ಈ ರೀತಿ ಗಿಮಿಕ್ ಅನ್ನ ಮಾಡಿದೆ ಚಿತ್ರತಂಡ ಅಂತ ಒಂದಷ್ಟು ಜನ ಹೇಳ್ತಾ ಇದ್ದಾರೆ. ಆದ್ರೆ ನಿಜವಾಗ್ಲೂ ವಿಶಾಲ್ ರವರನ್ನ ಬಲ್ಲಂತವರು, ಅಂದ್ರೆ ಅವರ ನಿಕಟವರ್ತಿಗಳಾಗಿರ್ಬೋದು, ಅವರ ಗುಣ ಔದಾರ್ಯತೆ ಗೊತ್ತಿದ್ದಂತಹವರು ಇದನ್ನ ಅಲ್ಲೆಗಳೆದಿದ್ದಾರೆ. ನಟ ವಿಶಾಲ್ ರವರಿಗೆ ಆ ಏನು ಪಾಲಿಸ್ಟಿನ್ಸ್ ಅನ್ನೋ ಒಂದು ಕಾಯಿಲೆ ಇದೆ ಅನ್ನೋದನ್ನು ಕೂಡ ಕೆಲವೊಂದಷ್ಟು ಜನ ಇದ ಹೇಳ್ತಿದ್ದಾರೆ. ಈ ಪಾರ್ಕಿನ್ಸನ್ಸ್ ಅನ್ನುವಂತ ಕಾಯಿಲೆ ಏನು ಅಂತಂದ್ರೆ ಇದು ನಮ್ಮ ದೇಹದ ನರ ನರಕ್ಕೆ ಬರುವಂತಹ ಕಾಯಿಲೆ. ಇದು ನರ ದೌರ್ಬಲ್ಯ ಉಂಟಾಗತ್ತೆ. ಆಗ ಕೈಕಾಲು ಅಥವಾ ಸ್ನಾಯುಗಳು ತನ್ನ ಕೆಲಸವನ್ನ ಮಾಡೋದಕ್ಕೆ ಏನು ಕೋಆಪರೇಟ್ ಮಾಡೋದಿಲ್ಲ, ಅದರ ಫಂಕ್ಷನ್ ಅನ್ನ ಮಾಡೋದಕ್ಕಾಗಲ್ಲ, ಅದ್ರ ಕೈಲಿ ನಡುಕ ಉಂಟಾಗತ್ತೆ, ಬ್ರೈನ್ಗೂ ಕೂಡ ಇದರಿಂದ ತೊಂದರೆ ಆಗತ್ತೆ ಅಂತ ಹೇಳ್ತಿದ್ದಾರೆ. ಆದ್ರೆ ನಟ ವಿಶಾಲ್ ರವರನ್ನ ಟ್ರೀಟ್ ಮಾಡಿದಂತಹ ಡಾಕ್ಟರ್, ಅವರಿಗೆ ಚಿಕಿತ್ಸೆಯನ್ನ ಕೊಡ್ತಿದ್ದಂತಹ ಡಾಕ್ಟರ್ ಹೇಳ್ತಾ ಇದ್ದಾರೆ ಅವ್ರಿಗೆ ಯಾವುದೇ ಆದ ಕಾಯಿಲೆ ಇಲ್ಲ, ಆದ್ರೆ ಅವ್ರಿಗೆ ಹೈ ಫೀವರ್ ಇದ್ದಂತ ಕಾರಣ ಲಾಸ್ಟ್ ಹತ್ತು ದಿನದಿಂದ ಅವರಿಗೆ ದೊಡ್ಡ ತುಂಬಾ ಹೈ ಫೀವರ್ ಇತ್ತು, ವೈರಲ್ ಫೀವರ್ ಇತ್ತು. ಇಂಥ ಸಂದರ್ಭದಲ್ಲೂ ಕೂಡ ಅವರು ಟೆನ್ಷನ್ ತಗೊಂಡಿದ್ದಾರೆ, ಈ ತರ ಪ್ರಮೋಷನ್ ಕಾರ್ಯದಲ್ಲಿ ಕೆಲಸವನ್ನ ಮಾಡಿದ್ದಾರೆ. ಇದರಿಂದಾಗಿ ಅವರಿಗೆ ಜ್ವರ ಜಾಸ್ತಿ ಆಗಿರುವಂತ ಕಾರಣ, ಫೀವರ್ ಜಾಸ್ತಿ ಆಗಿರುವಂತ ಕಾರಣ ಈ ರೀತಿ ಬಾಡಿ ವೈಬ್ರೇಟ್ ಆಗಿದೆ. ಅದಷ್ಟು ಬಿಟ್ರೆ ಬೇರೆ ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ ವಿಶಾಲ್ ರವರಿಗೆ ಇಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೆ ಮಾಧ್ಯಮದವರಾಗಿರ್ಬೋದು ಅಥವಾ ಬೇರೆ ಒಂದಷ್ಟು ಸೋಷಿಯಲ್ ಮೀಡಿಯಾ ಆಕ್ಟಿವ್ ಆಗಿರುವಂತವ್ರು ಏನ್ ಹೇಳ್ತಿದ್ದಾರೆ ಅಂದ್ರೆ, ವಿಶಾಲ್ ರವರಿಗೆ ಯಾವುದೋ ಒಂದು ದೊಡ್ಡ ಮಾರಣಾಂತಿಕ ಕಾಯಿಲೆ ಬಂದ್ಬಿಟ್ಟಿದೆ, ಅವರು ಯಾವೋ ಯಾವ್ದೋ ಒಬ್ಬ ಹೀರೋವನ್ನ ಈ ರೀತಿ ಟೀಕಿಸಿದ್ರು, ವಿಜಯಕಾಂತ್ ಅನ್ನುವಂತ ಹೀರೋವನ್ನ ಅವರು ಟೀಕಿಸಿದ್ರು, ಅದರ ಕರ್ಮಫಲವನ್ನ ಈಗ ಅನುಭವಿಸ್ತಿದ್ದಾರೆ, ಹೀಗೆ ಹಾಗೆ ಅಂತ ಹೇಳಿ ಒಂದಷ್ಟು ಗಾಸಿಪ್ ಗಳನ್ನ, ರೂಮರ್ಸ್ ಗಳನ್ನ ಉಂಟು ಮಾಡಿದ್ದಾರೆ. ಇದೆಲ್ಲ ಕೂಡ ಸತ್ಯಕ್ಕೆ ದೂರವಾಗಿರೋ ಮಾತು ಅಂತ ಹೇಳಿ ಅವರ ನಿಕಟವರ್ತಿಗಳು ಹೇಳ್ತಿದ್ದಾರೆ. ಇದೀಗ ಅವ್ರಿಗೆ ಜ್ವರದಿಂದ ಆ ರೀತಿಯಾದಂತ ನಡುಕ ಬಂದಿದೆ, ಓವರ್ ಫೀವರ್ ಜಾಸ್ತಿ ಆಗಿರೋದ್ರಿಂದ, ಹೈ ಫೀವರ್ ಆಗಿರೋದ್ರಿಂದ ಈ ರೀತಿ ನಡುಕ ಬಂದಿದೆ ಹೊರತು ಅವ್ರಿಗೆ ಯಾವುದೇ ರೀತಿಯ ಕಾಯಿಲೆ ಇಲ್ಲ. ಇದನ್ನ ಸ್ಪ್ರೆಡ್ ಮಾಡಬೇಡಿ, ದಯವಿಟ್ಟು ಸಿನಿಮಾಗೆ ಯಾವುದೇ ರೀತಿ ಎಫೆಕ್ಟ್ ಅನ್ನ ಮಾಡಬೇಡಿ ಅಂತ ಕೂಡ ಹೇಳಿದ್ದಾರೆ. ಆಕ್ಷನ್ ಸಿನಿಮಾಗಳಲ್ಲಿ ಫೇಮಸ್ ಆದಂತಹ ನಟ ಈ ರೀತಿ ಮೈಕ್ ಹಿಡಿಯೋದು ಕೂಡ ಕೂಡ ಕಷ್ಟ ಪಡ್ತಿದ್ದಾರೆ. ಅವ್ರಿಗೆ ತಾವೇ ಸ್ವತಃ ನಡೆಯಕ್ಕಾಗ್ತಿಲ್ಲ, ಏನೋ ಆಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ.
ಅಡವೆ ಬಿದ್ದೈತೆ
ಕೇವಲ ನಲವತ್ತೇಳು ವರ್ಷದ ವಿಶಾಲ್ ರವರು ಇನ್ನೂ ಕೂಡ ಮದುವೆ ಆಗಿಲ್ಲ. ಅವರು ಆರಾಮಾಗಿದ್ದಾರೆ, ಫಿಟ್ ಆಗಿದ್ದಾರೆ. ಯಾವುದೋ ಒಂದು ಜ್ವರದ ಕಾರಣ ಅವ್ರಿಗೆ ಹೀಗಾಗಿದೆ ಅಷ್ಟೇ ಅಂತ ಹೇಳಿ ಅವರನ್ನ ಟ್ರೀಟ್ ಮಾಡಿರುವಂತಹ ಡಾಕ್ಟರ್ ಕೂಡ ಇದೀಗ ಹೇಳಿದ್ದಾರೆ. ಹಾಗೆ ಅವರ ಸಿನಿಮಾ ಮದಗಜ ರಾಜ ಏನಿದೆ ಅದು ಕೂಡ ಸಕ್ಸಸ್ ಆಗ್ಲಿ ಅಂತ ಎಲ್ಲರೂ ಕೇಳ್ಕೊಳ್ತಿದ್ದಾರೆ. ಹಾಗೆ ಯಾವುದೇ ರೀತಿಯಾದಂತಹ ರೂಮರ್ಸ್ ಒಬ್ಬ ವ್ಯಕ್ತಿಯ ಬಗ್ಗೆ, ಅದರಲ್ಲೂ ಕೂಡ ಒಬ್ಬ ಹೀರೋ ಬಗ್ಗೆ ಸೊಸೈಟಿಗೆ ತಪ್ಪು ಸಂದೇಶ ಸಾರಬೇಡಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಹೀಗಿತ್ತು ಈ ನಟ ವಿಶಾಲ್ ರವರ ಸುದ್ದಿ. ವಿಷಯ ಇಷ್ಟ ಆಗಿದ್ರೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಧ್ರುವತಾರೆ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.